ಜನಾಂಗ ಮೂಕಾದಂತೆ. ಪದ ಹಾಡದೆ ಕಲ್ಲ ಬೀಸಿದರೆ ತಿರುಗುತ್ತಿರಲಿಲ್ಲ ಕಲ್ಲು. ಸುಮಾರು 255 ನೃತ್ಯ ಕಲೆಗಳು, 55 ಪದಗಳು, 5 ಮಹಾಕಾವ್ಯಗಳು, 78 ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಜಿ ಶಂಪ ಅವರ ಕಾಲದಲ್ಲಿ ದಾಖಲಾಗಿತ್ತು. ಇಡೀ ವಿಶ್ವದಲ್ಲಿ ಮೊದಲನೇ ಸಾಹಿತ್ಯ ಅಂದರೆ ಜಾನಪದ ಸಾಹಿತ್ಯ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ಸುತ್ತೆ. ಯಾಕಂದರೆ ಜರ್ಮನ್, ಗ್ರೀಕ್ ದೇಶದವ್ರು ನಮಗೆ ಫೋಕ್ ಮತ್ತು ಫೋಕ್ಲೋರ್ ಅನ್ನೋ ಪದ ಕೊಟ್ಟರೆ, ನಮಗೆ ನಮ್ಮ ರಾಜ್ಯದಲ್ಲಿ ನಾಮಾನಾಯಕರು ಜನಪದ ಮತ್ತು ಜಾನಪದ ಅಂತ ಕೊಟ್ಟರು. ಇಡೀ ವಿಶ್ವದಲ್ಲೇ ಏಕೈಕ ವಿಶ್ವವಿದ್ಯಾಲಯ ನಮ್ಮ ಭಾರತದಲ್ಲಿ ಜನಪದ ವಿಶ್ವವಿದ್ಯಾಲಯ ಇದ್ರೂ ಸಹ ನಾವು ಇವತ್ತು ಸಹ ಜನಪದ ಕಲಾವಿದರಿಗೆ ಏನು ಮುಟ್ಟಿಸ್ಬೇಕು ಅದು ಮುಟ್ಟಿಸ್ಲಿಕ್ಕೆ ಸರ್ಕಾರಗಳ ಕಡೆಯಿಂದ ಆಗ್ತಾ ಇಲ್ಲ. ಕೇವಲ 10% ಕಲಾವಿದರಿಗೆ ಮಾತ್ರ ಮಾಶಾಸನ ಸಿಗ್ತಾ ಇದೆ. ಇದು ದೊಡ್ಡ ದುರಂತ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ಮಾಡಬೇಕಾದಂಥ ಒಂದಷ್ಟು ವಿಷಯಗಳನ್ನ ನಾನು ನಿಮಗೆ ಸೂಕ್ಷ್ಮವಾಗಿ ಹೇಳ್ಬಿಡ್ತೀನಿ. ಒಂದೇ ಒಂದು, ಮೊದಲನೇದು, ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ 10,000 ರೂಪಾಯಿ ಮಾಶಾಸನ ಇದೆ, ನಮ್ಮ ರಾಜ್ಯದಲ್ಲಿ 2,500 ರೂಪಾಯಿ ಮಾಶಾಸನ ಇದೆ. ದಯವಿಟ್ಟು ಸರ್ಕಾರ ಕನಿಷ್ಠ ಅದನ್ನು 5,000 ರೂಪಾಯಿ ಆದರೂ ಕಲಾವಿದರಿಗೆ ಮಾಡಬೇಕು ಅನ್ನೋದು ಮೊದಲನೇದು. ಎರಡನೇದು, ಕಲಾವಿದರ ವಯೋಮಿತಿನ 50-60 ವರ್ಷಕ್ಕೆ ಮಾಡಿದ್ದಾರೆ. 60 ವರ್ಷ ಬದುಕ್ತಾ ಇಲ್ಲ ಕಲಾವಿದರು. ಕನಿಷ್ಠ ಅದನ್ನು 45 ವರ್ಷಕ್ಕೆ ಇಳಿಸ್ಬೇಕು ಅಂತ ಸರ್ಕಾರಕ್ಕೆ ಎರಡನೇ ಒಂದು ಬೇಡಿಕೆ ಇಡ್ತಾ ಇದ್ದೀನಿ. ಮೂರನೇದು, ಎಲ್ಲ ಒಂದು ಏನು ಕೆಲಸ ಮಾಡಿದ್ರು ಅವ್ರಿಗೊಂದು PF ಅದು ಇದು ಎಲ್ಲ ಇರ್ತದೆ, ಮತ್ತು ಅವ್ರಿಗೊಂದು ಐಡೆಂಟಿ ಕಾರ್ಡ್ ಕೊಡ್ತಾರೆ. ಜನಪದ ಕಲಾವಿದರಿಗೆ ಯಾವ ಐಡೆಂಟಿ ಕಾರ್ಡು ಇಲ್ಲ, ಏನೂ ಕೊಡ್ತಾ ಇಲ್ಲ. ಇತ್ತೀಚೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದು 1,000 2,000 ಕಲಾವಿದರಿಗೆ ಅಷ್ಟೇ ಐಡೆಂಟಿ ಕಾರ್ಡ್ ಕೊಟ್ಟು ಸುಮ್ಮನೆ ಆದರು. ಆ ಸರ್ಕಾರ ಕನಿಷ್ಠ ಕಲಾವಿದರಿಗೆ ಐಡೆಂಟಿ ಕಾರ್ಡ್ ಕೊಡೋದ್ರ ಜೊತೆಗೆ ಅವರಿಗೆ ಜೀವ ವಿಮಾ ಯೋಜನೆಗೆ ಅವಕಾಶ ಮಾಡಿಕೊಡ್ಬೇಕು. ನಾಲ್ಕನೇದೇನಪ್ಪ ಅಂದರೆ, ಕಲಾವಿದರನ್ನ ಕೇವಲ ಈ ಆಚೆ ಅಂಗಡಿ ಓಪನಿಂಗ್ ಅಂಥದಕ್ಕಿಂತ ಬಳಸಬೇಡಿ. ಕಲೆ ಮತ್ತು ಕಲಾವಿದರ ಗೌರವ ಕೊಡ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಸರ್ಕಾರ ಶಿಷ್ಟ ಕಲಾವಿದರಿಗೆ ಕೊಡ್ತಕ್ಕಂಥ ಎಲ್ಲ ಮಾನ್ಯತೆಯೂ ನಮ್ಮ ಜನಪದ ಕಲಾವಿದರು ನೀಡಬೇಕಾಗಿದೆ. ಅದರ ಜೊತೆಗೆ ಮತ್ತೊಂದು ಬಹಳ ಮುಖ್ಯವಾದಂಥ ಏನಪ್ಪ ಅಂದರೆ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಕಲಾವಿದರಿಗೆ ಡೆತ್ ಫಂಡ್ ಇದೆ, ನಮ್ಮಲ್ಲಿ ಡೆತ್ ಫಂಡ್ ಇಲ್ಲ. ಕಲಾವಿದರು ಸತ್ತ ತಕ್ಷಣ ಗ್ರಾಮ ಪಂಚಾಯತಿ ಅವರವರು ಡೆತ್ ಫಂಡ್ ಕೊಡಬೇಕು, ನಮ್ಮಲ್ಲಿ ಅದು ಆಗ್ತಿಲ್ಲ. ಅದೊಂದು ಆಗಬೇಕಾಗಿದೆ. ಕಲಾವಿದರು ಸತ್ತ ತಕ್ಷಣ ಸ್ಥಳೀಯ ಗ್ರಾಮ ಪಂಚಾಯತಿ ಅವರವ್ರಿಗೆ ಡೆತ್ ಫಂಡ್ ಕೊಡ್ತಕ್ಕಂಥ ಒಂದು ಕೆಲಸ ಆಗಬೇಕಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರ ಜನಪದ ಕಲಾವಿದರನ್ನ ಮತ್ತು ಈಗ ಸಿದ್ದಪ್ಪ ಅವರು ಹಾಡ್ತಕ್ಕಂಥ ಹಾಡುಗಳನ್ನ ದಾಖಲೆ ಮಾಡ್ಕೊಡ್ತಕ್ಕಂಥ ಕೆಲಸ ಬಿಟ್ಟು ಇವತ್ತು ಟ್ರ್ಯಾಕ್ಟರ್ ಹಾಡ್ತಕ್ಕಂಥ ಹಾಡುಗಳಿಗೆ ಭಾಳಷ್ಟು ಮನ್ನಣೆ ಕೊಡ್ತಾ ಇರ್ತಕ್ಕಂಥ ಆಗಬಾರ್ದಾಗಿದೆ. ಅಂಥವ್ರಿಗೆ ಪ್ರಶಸ್ತಿಗಳು, ಅಕಾಡೆಮಿ ಪ್ರಶಸ್ತಿಗಳೆಲ್ಲ ಕೊಡ್ತಾ ಇದ್ದಾರೆ, ಅದು ಆಗಬಾರ್ದು. ಮೂಲ ಕಲಾವಿದರನ್ನ ಮಾತ್ರ ಅದನ್ನು ಹುಡುಕಿ ಹೆಕ್ಕಿ ತೆಗೆದು ಸರ್ಕಾರ ಕೊಡ್ತಕ್ಕಂಥ ಒಂದು ಸಮಿತಿಗಳ ರಚನೆ ಆಗಬೇಕಾಗಿದೆ. ಇಷ್ಟೆಲ್ಲ ಹೇಳ್ತಾ ಮೂಲವಾಗಿ ಇವತ್ತು ಪಾಟೀಲ್ರು ಬಹಳಷ್ಟು ಒಳ್ಳೆ ಮಾತಾಡಿದ್ರು. ಜನಪದ ಬೀಳಿಗೆ ಭಾಗದಲ್ಲಿ ಉಳಿದಿದೆ, ಸಿದ್ದಪ್ಪ ಅವ್ರನ್ನ ಸರ್ವಾಧ್ಯಕ್ಷರು ಮಾಡಿದ್ ಬಹಳ ಒಳ್ಳೇದು ಅಂತ ಹೇಳಿದ್ರು. ಮತ್ತೆ ನಮ್ಮ ನಿರಾಣಿಯವರು, ಅವರು ಬಹಳಷ್ಟು ದೇಶ ತಿರುಗಿದ್ದಾರೆ, ಬಹಳಷ್ಟು ಅನುಭವ ಆಗಿದೆ. ಅವ್ರು ಹೇಳಿದ್ರು, ತಾಜ್ ಮಹಲ್ ಕೇವಲ ಒಂದು ಗೋರಿ ಮಾತ್ರ, ಅದು ನಮ್ಮ ದೇಶದ ಐಡೆಂಟಿಟಿ ಅಲ್ಲ, ನಮ್ಮ ದೇಶದ ಐಡೆಂಟಿಟಿ ನಮ್ಮ ಸಂಸ್ಕೃತಿ, ನಮ್ಮ ಜಾನಪದ ಅಂತ. ಅದನ್ನ ಮುಂದುವರಿಸ್ತಾ ನಮ್ಮ ಸಾಹುಕಾರ ಅವರು ಬಹಳಷ್ಟು ಕ್ರಿಯಾಶೀಲ ಅಧ್ಯಕ್ಷರು, ಬಹಳಷ್ಟು ಅವ್ರು ಬಂದ್ಮೇಲೆ ಇವತ್ತು 3 ತಾಲೂಕು ಸಮ್ಮೇಳನಗಳು, ಒಂದು 2 ಜಿಲ್ಲಾ ಸಮ್ಮೇಳನಗಳಾಗಿದೆ. ಅವ್ರನ್ನ ತೋರಿಸ್ಕೊಟ್ಟಂತ ತಲ್ವಾರ್ ಸರ್ ಎಲ್ಲೆಲ್ಲೋ ಇರ್ಬೋದು, ಅವ್ರಿಗೂ ಸಹ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮೆಲ್ಲ ತಾಲೂಕು ಅಧ್ಯಕ್ಷರುಗಳು, ಇಳಕಲ್ ಇರ್ಬೋದು, ಎಲ್ಲರೂ ಎಲ್ಲ ತಾಲೂಕು ಅಧ್ಯಕ್ಷರು ಬಹಳ ಕ್ರಿಯಾಶೀಲರು, ಎಲ್ಲರೂ ಸಹ ಈ ವರ್ಷ ಸಮ್ಮೇಳನಗಳನ್ನ ಮಾಡ್ತಾರೆ ಅಂತ ಹೇಳ್ತಾ, ಈಗಾಗಲೇ ನಾವು ಈ 3ನೇ ಜಿಲ್ಲಾ ಸಮ್ಮೇಳನ ಈ ವರ್ಷದಲ್ಲಿ ಮಾಡ್ತಾ ಇದ್ದೀವಿ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲೇ ಬಹಳ ಅದ್ಧೂರಿಯಾದಂಥ ಸಮ್ಮೇಳನ ಆಯಿತು. ಅದನ್ನ ಮುಂದುವರೆದು ಶೃಂಗೇರಿಯ ದೇವಸ್ಥಾನ ನಾವು ಮತ್ತೆ ಚುಂಚನಗಿರಿ ಮಠ ಸೇರಿ ಬಹಳ ಅದ್ಧೂರಿ ಸಮ್ಮೇಳನ ಮಾಡಿದ್ವಿ. ಇವತ್ತು 3ನೇ ಜಿಲ್ಲಾ ಸಮ್ಮೇಳನ ಆಗ್ತಾ ಇದೆ. ಬರೋ ತಿಂಗಳು 25ನೇ ತಾರೀಕು ಬೆಂಗಳೂರಿನಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಯ ಸಮ್ಮೇಳನ ಆಗ್ತಾ ಇದೆ. ಅದೆಲ್ಲಕ್ಕೂ ಕನ್ನಡ ಜಾನಪದ ಪರಿಷತ್ ಸಾಕ್ಷಿ ಮಾಡ್ತಾ ಇದೀವಿ ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಜಾನಪದ ಉಳಿದು ಬೆಳೆದು ಬಳಕೆ ಮಾಡಿದಂಥ ಕೆಲಸ ಎಲ್ಲರೂ ಆಗ್ಬೇಕಾಗಿದೆ. ತಾಯಂದ್ರು ಬಹಳಷ್ಟು ಜನ ಬಂದಿದ್ದೀರಾ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಶಾಲೆ ಓದೋದ್ರ ಜೊತೆಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ನೀವೇ ಕಳಿಸ್ಕೊಡಿ. ಶಿಶುಪ್ರಾಸ ಗೀತೆಗಳಾಗ್ಬೋದು, ಇವತ್ತು ಬಾಣಂತಿ ಪದಗಳೆಲ್ಲ ಹೊಟ್ಟೋಗಿದೆ. 9 ತಿಂಗಳು 9 ಪದ ಮಗು ಹೊಟ್ಟೆಲಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೊಡ್ತಿರ್ತಕ್ಕಂಥ ಒಂದು ಏನು ಇತ್ತು ಅದು ಇವತ್ತು ಹೊಟ್ಟೋಗಿದೆ. ಅಂಥ ಪದಗಳನ್ನ ಸಂಗ್ರಹ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ತಾಲೂಕು ಘಟಕಗಳಲ್ಲೆಲ್ಲ ಮಾಡಲಿ. ನಮ್ಮ ನಬೀವಲಿಯವರು ಆಗ್ಬೋದು, ನಮ್ಮ ವಸ್ತ್ರದವ್ರು ಆಗ್ಬೋದು, ಎಲ್ಲರೂ ಸಹ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಹುನಗುಂದ ಅಧ್ಯಕ್ಷರಿದ್ದಾರೆ, ಜಮಖಂಡಿ ಅಧ್ಯಕ್ಷರಿದ್ದಾರೆ, ಇಳಕಲ್ ಅಧ್ಯಕ್ಷರಿದ್ದಾರೆ, ಎಲ್ಲ ಅಧ್ಯಕ್ಷರುಗಳು ಬಂದಿದ್ದಾರೆ ಇವತ್ತು. ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾವು ದಶಮಾನೋತ್ಸವ ಸಮಾರಂಭದಲ್ಲಿದ್ದೀವಿ. ಕರ್ನಾಟಕದಲ್ಲಿ ಸುಮಾರು ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ ಇವತ್ತು 12,000 ಕಾರ್ಯಕ್ರಮಗಳು ಮಾಡಿದಂಥ ಏಕೈಕ ಸಂಸ್ಥೆ ಅಂದರೆ ಕನ್ನಡ ಜಾನಪದ ಪರಿಷತ್. ಅದಕ್ಕೆ ಕಾರಣ ನಮ್ಮ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಹೋಬಳಿ ಘಟಕದ ಅಧ್ಯಕ್ಷರು, ಗ್ರಾಮ ಘಟಕದ ಅಧ್ಯಕ್ಷರು ಅಂತೇಳಿ ಹೆಮ್ಮೆ ಅನ್ನಿಸ್ತಾ, ಇವತ್ತು ವೇದಿಕೆಯಲ್ಲಿ ಎಲ್ಲ ಗಣ್ಯರು ಏನು ಇವತ್ತು ಈ ಗ್ರಾಮದ ಮುಖ್ಯಸ್ಥರು, ಈ ಇದಕ್ಕೆ ಅನಗವಾಡಿ ಎಲ್ಲ ಯಾರ್ಯಾರು ಇವತ್ತು ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನೀವು ಇಲ್ದಿದ್ರೆ ಇವತ್ತು ಈ ಸಮ್ಮೇಳನ ಮಾಡ್ಲಿಕ್ಕೆ ಆಗ್ತಿಲ್ಲ. ನಿಮ್ಗೆ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ, ದಿವ್ಯ ಸಾನ್ನಿಧ್ಯ ವಹಿಸಿದಂಥವ್ರಿಗೆ ಮತ್ತು ನಮ್ಮ ಸಿದ್ದಪ್ಪ ಅವ್ರಿಗೆ ಪದ್ಮಶ್ರೀ ಈ ವರ್ಷ ಬರಲಿ, ನಾನು ಸಹ ನಾವೆಲ್ಲ ಅದಕ್ಕೆ ನಾಮಿನೇಟ್ ಮಾಡೋಣ. ಯಾಕಂದ್ರೆ ಇಂಥ ಮೂಲ ಕಲಾವಿದರಿಗೆ ಪದ್ಮಶ್ರೀ ಸಿಗಲೇಬೇಕು, ಯಾರ್ಯಾರಿಗೋ ಸಿಗಬಾರ್ದು, ಸಿಗ್ತಕ್ಕಂಥದ್ದನ್ನು ಮೂಲ ಕಲಾವಿದರಿಗೆ ದಕ್ಕಲಿ ಅಂತ ಹೇಳ್ತಾ, ನಮ್ಮ ನಿರಾಣಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿದ್ದಪ್ಪ ಅವ್ರಿಗೆ ಒಂದಷ್ಟು ಅವಕಾಶಗಳು ಕೊಡಿಸ್ಲಿ. ಯಾಕಂದ್ರೆ ಅವರಿಗೆ ವಿಶ್ವದಲ್ಲಿ ಎಲ್ಲ ದೇಶಗಳು ತಿರುಗಾಡ್ತಕ್ಕಂಥ ಅನುಭವ ಇದೆ. ಅವರು ಸಹ ನಮ್ಮ ಜಾನಪದಕ್ಕೆ ಒತ್ತು ನೀಡ್ತಾ ಇದ್ದಾರೆ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮ ಕೂತಿದ್ದಕ್ಕೆ ಅವ್ರಿಗೂ ಸಹ ನಾನು ಚಿರಋಣಿಯಾಗಿದ್ದೀನಿ ಅಂತ ಹೇಳ್ತಾ, ತಾಯಂದ್ರೆ ಎಲ್ಲರೂ ಸಹ ಜಾನಪದ ಬಳಕೆ ಮಾಡಿ, ಉಳಿಸಿ ಬೆಳೆಸೋದು ಬೇಕಿಲ್ಲ. ಜಾನಪದ ಸಾಯಲ್ಲ, ಜಾನಪದ ಅವಿನಾಶಿ. Folklore is an unwritten constitution ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅವರು. ಸಂವಿಧಾನ ಬರೆದ್ರು, ಜಾನಪದ ಅಲೌಕಿಕ ಸಂವಿಧಾನ, ಅದನ್ನು ಯಾರು ನಶಿಸೋಗಲ್ಲ. ಎಷ್ಟೋ ಜನ ಭಾಷಣ ಮಾಡ್ತಾರೆ ಸಾಹಿತಿಗಳು, ಜಾನಪದ ಅಳಿವಿನಂಚಿನಲ್ಲಿದೆ, ಜಾನಪದ ಸತ್ತೋಗ್ತಾ ಇದೆ, ಪಾಶ್ಚಾತ್ಯ ಸಂಸ್ಕೃತಿ ಬಂದಿದೆ ಅಂತ. ಇನ್ನೊಂದು 100 ವರ್ಷ ಆದರೂ ಜಾನಪದಕ್ಕೆ ಸಾವಿಲ್ಲ. ಸಾವಿಲ್ಲದ ಒಂದೇ ಒಂದು ಸಂಸ್ಕೃತಿ, ಒಂದು ಸಂಸ್ಕಾರ ಒಂದು ಜಾನಪದ. ಎಲ್ಲರೂ ಅದಕ್ಕೆ ನಾವೆಲ್ಲ ಒಂದು ಜಾನಪದ ಪರಿಷತ್ ಒಂದು ರಥ ಇದ್ದಂಗೆ, ಒಬ್ಬರು ಎಳಿಲಿಕ್ಕಾಗಲ್ಲ, ಎಲ್ಲ ಸೇರಿ ಎಳೆಯೋಣ. ಹಿಂದಿನ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಕಾಡೇಸರು ಇದ್ದಾರೆ ಇಲ್ಲಿ, ಅವ್ರಿಗೂ ಸಹ ನಾನು ಹೇಳ್ತಾ, ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಬೆಂಗಳೂರಿಂದ ಬಂದಿದ್ದಾರೆ, ಅವ್ರನ್ನ ಸ್ಮರಿಸ್ಕೊಳ್ತಾ, ನಮ್ಮ ನಿಂಗಪ್ಪ, ಬಹಳಷ್ಟು ಜನ ಇಲ್ಲಿ ನನ್ನ ಪರಿಚಯ ಇರೋರು ಎಲ್ಲರನ್ನು ಸ್ಮರಿಸ್ಕೊಳ್ತಾ, ನಾನು ಸಾಹುಕಾರ ಅವ್ರಿಗೆ ಒಂದು ಮಾತು ಹೇಳ್ತೀನಿ. ನೀವು ಮಾಡ್ತಕ್ಕಂಥ ಏನು ಕೆಲಸ ಇದೆ ಖಂಡಿತವಾಗ್ಲೂ ಬಹಳ ಒಳ್ಳೇದು. ಮುಂದಿನ ವರ್ಷ ನಿರಾಣಿ ಸರ್ ಅವ್ರ ಸಪೋರ್ಟ್ ಜೊತೆಗೆ ಒಂದು ರಾಜ್ಯ ಮಟ್ಟದ ಸಮ್ಮೇಳನವನ್ನು ನೀವು ಬೀಳಗಿಲಿ ಮಾಡ್ತಕ್ಕಂಥ ಒಂದು ಕೆಲಸ ನೀವು ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ವಿರಾಮ ನೀಡ್ತಾ ಇದ್ದೀನಿ. ಜನಪದ ಉಳಿಯಲಿ, ಬೆಳೆಯಲಿ, ಬೆಳಕಾಗಲಿ. ಜೈ ಜಾನಪದ.